Dharmasthala ಪ್ರಕರಣದ ಇತ್ತೀಚಿನ ಬೆಳವಣಿಗೆಗಳು. ಶೋಧ ಕಾರ್ಯದ ಪ್ರಸ್ತುತ ಸ್ಥಿತಿ. ಆರೋಪಿ ಭೀಮಾ ತೋರಿಸಿದ 13 ಸ್ಥಳಗಳಲ್ಲಿ ಈವರೆಗೆ ಆರನೇ ಸ್ಥಳದಲ್ಲಿ ಮಾತ್ರ 12ಕ್ಕೂ ಹೆಚ್ಚು ಅಸ್ಥಿಪಂಜರದ ಮೂಳೆಗಳು ಸಿಕ್ಕಿವೆ. ಉಳಿದ ಸ್ಥಳಗಳಲ್ಲಿ ನಿರಾಶಾದಾಯಕ ಪರಿಸ್ಥಿತಿ ಇದೆ. ಆದರೆ ಭೀಮನು ಕಲ್ಲೇರಿ ಮತ್ತು ಕಲ್ಲಡಕದ ಬಳಿ ಇನ್ನೂ 18ಕ್ಕೂ ಹೆಚ್ಚು ಸ್ಥಳಗಳಲ್ಲಿ ಶವಗಳನ್ನು ಹೂತಿರುವುದಾಗಿ ಹೇಳಿದ್ದು, ತನಿಖೆ ಮುಂದುವರೆಯುವ ಸಾಧ್ಯತೆ ಇದೆ. 13ನೇ ಪಾಯಿಂಟ್ನ ಮೇಲೆ ಗಮನ. ಇಂದು 13ನೇ ಪಾಯಿಂಟ್ನಲ್ಲಿ ಉತ್ಖನನ ನಡೆಯಲಿದೆ. ರಸ್ತೆಯ ಪಕ್ಕದಲ್ಲಿರುವ ಈ ವಿಶಾಲವಾದ ಸ್ಥಳದಲ್ಲಿ ತಾನು 15ಕ್ಕೂ ಹೆಚ್ಚು ಶವಗಳನ್ನು ಸಾಮೂಹಿಕವಾಗಿ ಹೂತಿರುವುದಾಗಿ ಭೀಮಾ ಹೇಳಿಕೊಂಡಿದ್ದಾನೆ. ಆದರೆ ಸ್ಥಳೀಯರ ಪ್ರಕಾರ ಈ ಜಾಗದಲ್ಲಿ ಅನೇಕ ಬಾರಿ ಕಾಮಗಾರಿ ನಡೆದಿರುವುದರಿಂದ ಇಲ್ಲಿ ಶವಗಳು ಸಿಗುವ ಸಾಧ್ಯತೆ ಕಡಿಮೆ ಎಂದು ಹೇಳಲಾಗಿದೆ. ಇಲ್ಲಿ 1994ರಿಂದ 2014ರ ಅವಧಿಯಲ್ಲಿ ಶವಗಳನ್ನು ಹೂತಿದ್ದಾಗಿ ಭೀಮ ಹೇಳಿದ್ದರು. ಆ ಜಾಗದಲ್ಲಿ ಕಿಂಡಿ ಅಣೆಕಟ್ಟು ಮತ್ತು ಸ್ನಾನಘಟ್ಟದಂತಹ ಅಭಿವೃದ್ಧಿ ಕಾಮಗಾರಿಗಳು ನಡೆದಿರುವುದರಿಂದ ಪುರಾವೆ ಸಿಗುವ ಬಗ್ಗೆ ಸಂದೇಹವಿದೆ. ಹೊಸ ಪ್ರಕರಣಗಳು ಮತ್ತು ಎಫ್ಐಆರ್ಗಳು. ಹೊಸ ಸ್ಥಳದಲ್ಲಿ ಮೂಳೆಗಳ ಪತ್ತೆ. 11ನೇ ಪಾಯಿಂಟ್ಗೆ 100 ಮೀಟರ್ ದೂರದಲ್ಲಿರುವ ಹೊಸ ಸ್ಥಳವೊಂದರಲ್ಲಿ ನೆಲದ ಮೇಲೆಯೇ ಒಂದು ಅಸ್ಥಿಪಂಜರ ಪತ್ತೆಯಾಗಿದ್ದು, ಇದನ್ನು 14ನೇ ಪಾಯಿಂಟ್ ಎಂದು ಗುರುತಿಸಲಾಗಿದೆ. ವಕೀಲ ಮಂಜುನಾಥ್ ಈ ಸ್ಥಳದಲ್ಲಿ ಕೇವಲ ಒಂದು ಅಸ್ಥಿಪಂಜರವಲ್ಲದೆ ಮಹಿಳೆಯದಾದ ಒಂದು ಸೇರಿದಂತೆ ಮೂರು ಅಸ್ಥಿಪಂಜರಗಳು ಮತ್ತು ಸೀರೆ ಸಿಕ್ಕಿವೆ ಎಂದು ಹೇಳಿದ್ದಾರೆ. ಈ ಅಸ್ಥಿಪಂಜರಗಳನ್ನು ಮಣಿಪಾಲ್ ಎಫ್ಎಸ್ಎಲ್ಗೆ ಕಳುಹಿಸಲಾಗಿದೆ. ಯುಡಿಆರ್ ಪ್ರಕರಣಗಳು. ಆರನೇ ಸ್ಥಳದಲ್ಲಿ ಸಿಕ್ಕಿದ 25 ಮೂಳೆಗಳ ಸಂಬಂಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಅಸ್ವಾಭಾವಿಕ ಸಾವು ಅಂದ್ರೆ ಅನ್ಯಾಚುರಲ್ ಡೆತ್ ರಿಪೋರ್ಟ್ ಪ್ರಕರಣ ದಾಖಲಾಗಿದೆ. ಹೊಸ ಸಾಕ್ಷಿ. ಸಾಮಾಜಿಕ ಕಾರ್ಯಕರ್ತ ಜಯಂತ್ ಟಿ ಅವರು ಇನ್ನೊಬ್ಬ ಬಾಲಕಿಯ ಶವವನ್ನು ಹೂತಿರುವುದನ್ನು ತಾನು ನೋಡಿದ್ದಾಗಿ ಹೇಳಿದ್ದು, ಈ ಬಗ್ಗೆಯೂ ಎಫ್ಐಆರ್ ದಾಖಲಾಗಿದೆ. ಈ ಎರಡು ಪ್ರಕರಣಗಳನ್ನು ಮುಂದಿನ ತನಿಖೆಗಾಗಿ ಎಸ್ಐಟಿಗೆ ಹಸ್ತಾಂತರಿಸಲಾಗಿದೆ. ತನಿಖೆಯ ವೆಚ್ಚ ಮತ್ತು ತಂಡದ ವಿವರಗಳು. ಕಳೆದ 7 ದಿನಗಳಿಂದ ನಡೆಯುತ್ತಿರುವ ಈ ತನಿಖೆಗೆ ಪ್ರತಿದಿನ ಸರ್ಕಾರಕ್ಕೆ ಸುಮಾರು 2 ಲಕ್ಷ ರೂಪಾಯಿ ವೆಚ್ಚವಾಗುತ್ತಿದೆ. ತನಿಖಾ ತಂಡದಲ್ಲಿ 260ಕ್ಕೂ ಹೆಚ್ಚು ಅಧಿಕಾರಿಗಳು ಮತ್ತು ಸಿಬ್ಬಂದಿ ಇದ್ದಾರೆ. ಇದರಲ್ಲಿ 26 ಎಸ್ಐಟಿ ಸದಸ್ಯರು, ಐವರು ವಿಧಿವಿಜ್ಞಾನ ತಜ್ಞರು, 15 ಪೌರಕಾರ್ಮಿಕರು ಮತ್ತು 2-3 ಪೊಲೀಸ್ ಸಿಬ್ಬಂದಿ ಸೇರಿದ್ದಾರೆ. ಇವರ ಊಟ ಮತ್ತು ಇತರ ವೆಚ್ಚಗಳು ಸೇರಿದಂತೆ ದಿನಕ್ಕೆ ಭಾರೀ ಮೊತ್ತದ ಹಣ ಖರ್ಚಾಗುತ್ತಿದೆ. ಎಸ್ಐಟಿ ಮತ್ತು ಎಸಿ ನಡುವೆ ಭಿನ್ನಾಭಿಪ್ರಾಯ. ಶವಶೋಧ ಕಾರ್ಯದ ಬಗ್ಗೆ ಸಹಾಯಕ ಆಯುಕ್ತರಾದ ಸ್ಟೆಲ್ಲಾ ವರ್ಗೀಸ್ ಮತ್ತು ಎಸ್ಐಟಿ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾಗಿವೆ. 12ನೇ ಪಾಯಿಂಟ್ನಲ್ಲಿ ಉತ್ಖನನ ಮಾಡಬೇಕಿದ್ದರೂ ಎಸಿ ಸೂಚನೆಯಂತೆ ಹೊಸ ಸ್ಥಳವೊಂದರಲ್ಲಿ ಶೋಧ ಕಾರ್ಯ ನಡೆಸಲಾಯಿತು. ಇದು ಸ್ಥಳೀಯ ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಬರುವ ಅನಾಮಿಕ ಸಾವು ಪ್ರಕರಣ ಎಂದು ಎಸ್ಐಟಿ ವಾದಿಸಿದೆ. ಆದರೆ ಎಸಿ ಸೂಚನೆಯಂತೆ ಅಸ್ಥಿಪಂಜರವನ್ನು ವಶಕ್ಕೆ ಪಡೆಯಲಾಯಿತು. ಇತ್ತೀಚಿನ ಸಭೆ. ತನಿಖಾ ತಂಡವು ಇಂದು ಬೆಳ್ತಂಗಡಿಯಲ್ಲಿ ಸಭೆ ಸೇರಿದೆ.
13ನೇ ಪಾಯಿಂಟ್ನಲ್ಲಿನ ಉತ್ಖನನದ ನಂತರ ತನಿಖೆಯನ್ನು ಮುಂದುವರೆಸಬೇಕೋ ಅಥವಾ ಅಲ್ಲಿಗೆ ನಿಲ್ಲಿಸಬೇಕು ಎಂಬ ಬಗ್ಗೆ ಚರ್ಚೆ ನಡೆಯಲಿದೆ. ಹೊಸ ಸಹಕಾರ. ಸಾಮಾಜಿಕ ಕಾರ್ಯಕರ್ತ ಜಯಂತ್ರ ಹೊರತಾಗಿ ಈ ಪ್ರಕರಣದ ತನಿಖೆಯಲ್ಲಿ ಸಹಕರಿಸಲು 6 ಜನ ಸ್ಥಳೀಯರು ಮುಂದೆ ಬಂದಿದ್ದಾರೆ. ತನಿಖಾ ತಂಡವು ಇವರ ಹೇಳಿಕೆಗಳನ್ನು ಮತ್ತು ಉದ್ದೇಶಗಳನ್ನು ಪರಿಶೀಲಿಸುತ್ತಿದೆ. ತನಿಖಾ ತಂಡವು ಇಂದು 13ನೇ ಪಾಯಿಂಟ್ನಲ್ಲಿ ಉತ್ಖನನ ಶುರು ಮಾಡಲಿದ್ದು, ಅಲ್ಲಿ ಏನಾದರೂ ಪುರಾವೆಗಳು ಸಿಗುತ್ತವೆಯೋ ಎಂದು ಎಲ್ಲರೂ ಕಾತುರದಿಂದ ಕಾಯುತ್ತಿದ್ದಾರೆ. ಭೀಮನ ಹೇಳಿಕೆಗಳು ಈ ಬಾರಿಯಾದರೂ ನಿಜವಾಗುತ್ತವೋ ಅಥವಾ ಇದೂ ಕೂಡ ನಿರಾಶಾದಾಯಕ ಫಲಿತಾಂಶ ನೀಡುತ್ತದೆಯೋ ಎಂಬುದನ್ನು ಕಾದು ನೋಡಬೇಕಾಗಿದೆ.